ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ 23. ಮೈಸೂರಿನ ಅಗ್ರಹಾರದ ತ್ಯಾಗರಾಜ ರಸ್ತೆಯ ಬಳಿ ಇರುವ ಶ್ರೀ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಶ್ರೀ ವೇಣುಗೋಪಾಲಸ್ವಾಮಿ ದೇವಸ್ಥಾನ ಸಮಿತಿ ವತಿಯಿಂದ ಶ್ರೀ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ರಾಜಗೋಪುರ ಮತ್ತು ಶ್ರೀ ಚಾಮರಾಜ ಒಡೆಯರ್ ಭವನದ ಅನೆಕ್ಸ್ನ ಗುದ್ದಲಿ ಪೂಜಾ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ಶ್ರೀ ವೇಣುಗೋಪಾಲಸ್ವಾಮಿ ದೇವರಿಗೆ ಪೂಜೆ ಸಲ್ಲಿಸಿ ನಂತರ ದೇವಸ್ಥಾನದ ಮುಖ್ಯ ದ್ವಾರದಲ್ಲಿ ರಾಜಗೋಪುರಕ್ಕೆ ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಯಿತು. ತದನಂತರ ದೇವಸ್ಥಾನದ ಹಿಂಭಾಗದಲ್ಲಿ ಶ್ರೀ ಚಾಮರಾಜ ಒಡೆಯರ್ ಭವನದ ಅನೆಕ್ಸ್ಗೆ ಗುದ್ದಲಿ ಪೂಜೆಯನ್ನು ನಡೆಸಲಾಯಿತು. ಬಳಿಕ ದೇವಸ್ಥಾನದ ಆವರಣದಲ್ಲಿ ಸಭಾ ಕಾರ್ಯಕ್ರಮವನ್ನು ಏರ್ಪಡಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರಾದ BS Sridhar Raje Aras, Adi Honnanayakanahalli Kappadi Shri ಕ್ಷೇತ್ರದ ಮಠದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ML Varchasvi Srikantha Siddalingaraje Aras, ಮಾಜಿ ಶಾಸಕರಾದ SA Ramdas, Mangaluru Ganesha Bidi ವರ್ಕ್ಸ್ನ managing trustee doctor Jagannath Shenoy, ML Basavaraje Aras, HMT Lingaraje Aras, MGR Aras, Shrimati MR Nagalalitha, Madan Gopal Raje Aras, Swaroopa Aras, Datta Aras, Shrimati HS Maheshwari ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರೂ ಹಿರಿಯರಾಗಲೇ ಹೇಳಿದ್ದಾರೆ ಈ ಒಂದು ಕ್ಷೇತ್ರದ ಬಗ್ಗೆ, ಈ ಒಂದು ದೇವಸ್ಥಾನದ ಬಗ್ಗೆ, ಅದ್ರ ಮಹತ್ವ ಯಾವ ರೀತಿ ಬಂದಿದೆ, ಮಹಾರಾಜರ ಕೊಡುಗೆ. ಅವಾಗ ಮಹಾರಾಜರ ಭ್ರಾತರಾದಂತಹ ಪ್ರಿನ್ಸ್ ಸುಬ್ರಹ್ಮಣ್ಯ ರಾಜೇಶ್ವರನವರು ಅವ್ರ ಹೆಸರಲ್ಲಿ ಯಾವ ರೀತಿ ಆಗಿದೆ ಅನ್ನೋದು ಪ್ರತಿಯೊಂದನ್ನು ಐತಿಹಾಸಿಕವಾಗಿ ಏನ್ ನಡೆದಿತ್ತು ಅಂತ ಹೇಳಿ ಎಲ್ಲ ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ mysuru ಶೈಲಿಯ ಕಟ್ಟಡ, ಸುಂದರವಾದಂತಹ ಕಟ್ಟಡ ಇವತ್ತು ನಮಗೆ ಹಲವಾರು ಕಡೆ ತೆರವುಗೊಳಿಸಿ ಕೆಲವೊಂದು ಬೇರೆ ಬೇರೆ ಶೈಲಿಯಿಂದ ಕಟ್ಟಡಗಳನ್ನ, ದೇವಸ್ಥಾನಗಳನ್ನೆಲ್ಲ ರೂಪಿಸಿರೋದು ಎಲ್ಲ ನಾವು ನೋಡಿರೋಂಥದ್ದು. ಈ ಭಾಗದಲ್ಲಿ ನಮ್ಮ ಮೈಸೂರಲ್ಲಿ ಇದಿನ್ನೂ ಉಳ್ಕೊಂಡಿದೆ, ಇನ್ನೂ ಇದೆ, ಇನ್ನೂ ಒಂದಿಷ್ಟು ಸ್ಟ್ರಕ್ಚರ್ಗಳಿದೆ. ಇದನ್ನ ಇದೇ ರೀತಿ ಈ ಏನು ನಮ್ಮ mysuru ಶೈಲಿ ಕಟ್ಟಡ ಏನಿದೆ ಅದನ್ನ ಉಳಿಸ್ಕೊಂಡು ಅದನ್ನ ಆದಷ್ಟು ಭದ್ರ ಮಾಡಿಕೊಂಡು ಬೇರೆ ಏನು ಅವರು ಮುಂದಕ್ಕೆ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಗಳನ್ನ ಇಟ್ಕೊಂಡಿದ್ರು ಆ ಭಗವಂತನ ಕೃಪೆಯಿಂದ ಅದೆಲ್ಲ ಶೀಘ್ರದಲ್ಲಿ ಹಿರಿಯರ ಒಂದು ಅವ್ರು ಏನೀಗ ಬೆನ್ನೆಲುಬಾಗಿ ನಿಂತ್ಕೊಂಡು ನಾನು ಮಾಡಿಸ್ತೀನಿ ಅಂತ ನಮ್ಮ ಶೆಣೈ ಅವರು ಹೇಳಿದ್ರೆ, ರಾಮದಾಸ್ ಅವರು ಸಹ ಪ್ರತಿ ಸತಿನೂ ಶ್ರೀಧರ್ ಅಂಕಲ್ಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ನಾನು ಕೂಡ ಪರ್ಸನಲಿ ಶ್ರೀಧರ್ ಅಂಕಲ್ ನೀವು ಏನ್ ಹೇಳ್ತೀರಿ ಕೆಲಸ ಬಂದು ನಿಂತು ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ.
ಆ 10 ಲಕ್ಷ ರೂಪಾಯಿ ಇಂದಲೇ ಈಗ ಕೆಳಗಡೆ ನಡೀತಾ ಇದೆ, ಮೇಲ್ಗಡೆ ಅಫ್ಕೋರ್ಸ್ ನಮ್ಮ ಸ್ವಂತ ದುಡ್ಡಿಂದ ಚೇಂಜ್ ಮಾಡಿಬಿಟ್ಟಿದ್ದೀವಿ ಸುಮಾರು. ಸೊ ಇದೆಲ್ಲ ಆಗುತ್ತೆ ಒಂದು 6 ತಿಂಗಳೊಳಗಡೆ. ಇದಕ್ಕೊಂದು ಇದ್ದುದರಲ್ಲಿ ಪಾರಂಪರಿಕ ಕಟ್ಟಡ ಇದು. ಅದಕ್ಕೆ ನನಗೆ ಮೊನ್ನೆ ಯೋಚನೆ ಮಾಡ್ತೀವಿ, ಪಾರಂಪರಿಕ ಕಟ್ಟಡ ಬೇಡ, ಇದು ಹಿಂದೆ ಇರೋ ದೇವಸ್ಥಾನ, ಇದು ಸಭಾಂಗಣ, ಇದಕ್ಕೇನಾದ್ರು ಒಂದು ಹೆಸರು ಕೊಟ್ಟರು. ನನ್ನೊಂಥರ ಸುವಮೋಟೋ ಕೆಲಸ ಮಾಡ್ತೀವಿ, ಯಾಕೆ ನಮ್ಮ ಟ್ರಸ್ಟ್ಗಳು ಎಲ್ಲರನ್ನೂ ಸೇರಿಸೋದು ಕಷ್ಟ ಎಷ್ಟೋ ಸರಿ. ಆವಾಗ ಇದು ಚಾಮರಾಜ ಒಡೆಯರ್ ಕಾಲದ್ದು, ಇದಕ್ಕೆ ಚಾಮರಾಜ ಒಡೆಯರ್ ಸಭಾಭವನ ಮೆದುಳು ಘೋಷಿಸ್ತಾ ಇದ್ದೀವಿ. ಅದೇ ಥರ ಇದಕ್ಕೆ ಇಲ್ಲೆಲ್ಲ ಖಾಲಿ ಜಾಗ ಇದೆ, ಇದೇನಿದು ಚಾಮರಾಜ ಒಡೆಯರ್ ಮಂಟಪ ಅಂತ ಹೇಳಿ ಇದಕ್ಕೆ ಹೆಸರು ಕೊಟ್ಟಿದ್ದೀನಿ. ಇನ್ನು ಯಾವುದಕ್ಕೂ ಬರಲಿಲ್ಲ, ಅದು ಕಂಪ್ಲೀಟ್ ಆಗಿಲ್ಲ, ಇದು ಆಗಿದೆ ಆಲ್ಮೋಸ್ಟು, ಇನ್ನು ಬರೆದು ಹಾಕಬೇಕು. ಸೊ ಇದು ಒಂದು ಕತೆ. ಸೊ ಆಮೇಲೆ ಈ ವರ್ಷ ಬಂದೇ ಬಿಡ್ತಾರೆ 23ನೇ ತಾರೀಕು. ಈ ವರ್ಷ ಏನಾದ್ರು ಒಂದು ಸಿಗ್ನಿಫಿಕೆಂಟ್ ಮಾಡೋಕ್ಕಾಗುತ್ತಾ ಅಂತ ಹೇಳಿ. ಸೊ ಅದು ನಾನು ಬಹಳ ದಿವಸದಿಂದ ಹೇಳ್ತಾ ಇದ್ದೆ, ಈ ಒಂದು ಅಭೂತಪೂರ್ವವಾದ ದೇವಸ್ಥಾನ, ಯಾರು ನಾನು ಮಾತಾಡಿಸ ನಾನು ಹೇಳೋದು, ನಿಮ್ಮ ಜನ್ಮದಲ್ಲಿ ಇನ್ನೆಲ್ಲೂ ಸಿಗಲ್ಲ, ಇಂಥ ದೇವಸ್ಥಾನ ಇನ್ನೆಲ್ಲೂ ಇಲ್ಲ, ಇನ್ನು ಮಾಡೋದು ಇಲ್ಲ. ಯಾಕೆ ಅಂದರೆ ಅಂತಹ ಒಂದು ವಿಗ್ರಹವನ್ನು ಎಲ್ಲೂ ಇಲ್ಲ, ಯಾರೂ ಕೆತ್ತಿಲ್ಲ. ಅದು ಪ್ರಭಾವಳಿ ಸಹಿತ ಒಂದೇ ಕಲ್ಲಲ್ಲಿ ಕಟ್ಟಿರ್ತಕ್ಕಂಥ. ಸೊ ಇದು ಒಂದು ಅಂತಹ ಒಂದು ವಿಗ್ರಹ, ಅಂತಹ ಒಂದು ದೇವಸ್ಥಾನ ಇದು. ಬಂದು ನೋಡ್ಕೊಂಡು ಹೋಗಿ, ಹೌದಾ ಎಲ್ಲಿದೆ ಸರ್, ಹೆಂಗೆ ಗೊತ್ತೇ ಇರೋಲ್ಲ ನಮಗೆ. ಸೊ ಆವಾಗ ನನಗೆ ಅನ್ನಿಸ್ತು, ಇದಕ್ಕೆ ಇಷ್ಟೆಲ್ಲ ಕಾರಣ ಈ ಒಂದು ಎಲ್ಲ ಶಾಪ್ಗಳು ಈ ಮಧ್ಯೆ ಮುಳಿಕೊಂಡಿದೆ, ಅದಕ್ಕೆ ಒಂದು ಒಳ್ಳೆಯ ಗೋಪುರ ಆದ್ರೇ ಅದಕ್ಕೆ ಭವ್ಯತೆ ಬರೋದು. ಸೊ ಅದಕ್ಕೆ ರಾಜಗೋಪುರಕ್ಕೆ ಒಂದು ಅಡಿಗೆಲ್ಲಿ ಹಾಕ್ಬಿಡೋಣ ಅಂಥೇಳಿ. ಸೊ ಅದಕ್ಕೆ ಶೆಣೈ ಅವ್ರನ್ನ ನಾನು ಕೇಳ್ತೇನೆ. ಅವರು ಸ್ಥೂಲವಾಗಿ ಏನು ಹೇಳಿ ಹೇಳ ಅಂತ. ಅದಕ್ಕೆ ನಮ್ಮದು ಒಂದೊಂದು ಥರ ವಿಚಿತ್ರವಾಗಿರುತ್ತೆ. ಏನಾದರೂ ದುಡ್ಡು ಎಷ್ಟಾಗುತ್ತೆ ಅಂದರೆ ಭಯ ಆಗ್ಬಿಡುತ್ತಲ್ವ, ದುಡ್ಡು ಕೊಡ್ತಾರೆ ಜನ, ಕಟ್ಕೊಂಡು ಹೋಯ್ತಾ ಇರೋಣ, ಹೆಚ್ಚು ಕಡಿಮೆ ಆಯ್ತದೆ ಅಂತ. ಹಾಗೆ ಅವನು ನಮ್ಮ ಶಿಲ್ಪಿ ಇವನು ಕೇಳಿದೆ, ಈ ಕೃಷ್ಣಪ್ಪ ಬಂದಿದ್ದಾರೆ, ಅವನಿಗೆ ಏನಪ್ಪ ಎಷ್ಟಾಗಿದೆ, 40 ಲಕ್ಷ ಅಂದ. ಇದೇನ ಇಷ್ಟೊಂದು ಹೇಳ್ತಾರೆ, ಇಲ್ಲಿ ಬುದ್ಧಿ ಹೆಚ್ಚಾಗಿ ಹೇಳಿದ್ರೆ ಕಡಿಮೆನಾದ್ರು ಬರುತ್ತೆ ಅಂತ ಅವನಂದ. ನಾನು ಹಂಗೆ ಹೇಳಿ ಮಾಡೇ ಇಲ್ಲ ಕಣಯ್ಯ, ನಾವು ಕಡಿಮೆಯಿಂದ ಜಾಸ್ತಿ ಮಾಡ್ಕೊಂಡು ಹೋಗಿರೋದು, ಆಯ್ತು ಬಿಡು ಹೋಗಿ ಅಂತ. ಸೊ ಈಗ ಅದಕ್ಕೆ ಒಂದು 25 ಲಕ್ಷ ಆಗ್ಬೋದು, ಯಾಕಂದ್ರೆ ಇವ್ರ ಮಾಹಿತಿಗೆ ಅಲ್ವಾ. ಹಾಗೇನೆ ಇವ್ರನ್ನೆಲ್ಲರನ್ನೂ ಕರಿಬೇಕು ಅಂತ ಆಸೆ ಇತ್ತಲ್ಲ, ಒಬ್ರಿಗೇನೆ ಆ ಎಲ್ಲ ಅಡಿಗೆಲ್ಲದ್ದು ಒಬ್ರ ಕೈಲಿ ಹಾಕಿಸಿದ್ರೆ ಸರಿ ಇಲ್ಲ. ಹಿಂದ್ಗಡೆ ನೀವು ನೋಡಿದ್ದು, ನೀವು ಎಷ್ಟೋ ಈಗ ನೋಡಿರ್ಬೋದು, ಇದೆಲ್ಲ ಎಷ್ಟು 253 ಅಡಿ ಇದೆ ಉದ್ದ. ಅಲ್ಲೊಂದು ಮನೆ ಇಲ್ಲೇ ಇದ್ದಿದ್ರೆ ಒಂದು ಸಾಯಿಜಿರವರು ಅವ್ರು ಮುಚ್ಕೊಳ್ಳೋದು. ಈಗ ಅಲ್ಲೊಂದು ಮನೆ ಇದೆ, ಅದು ನನಗೆ ಪ್ರಿಯವಾದ, ಯಾಕೆಂದರೆ ಸಂಗೀತಗಾರರ ಮನೆ. ಸೊ ಹಾಗಾಗಿ ಅಲ್ಲಿ ಸಂಗೀತ ನಡೀತಾ ಇರುತ್ತೆ, ಬಂದು ಹಾಕ್ತಾ ಇರ್ತಾರೆ. ಸೊ ಹಾಗಾಗಿ ಅಲ್ಲಿ ಒಂದು ವಿಂಗ್ ಇತ್ತು, ಅದು ಎಷ್ಟು ಶಿಥಿಲವಾಗಿತ್ತು ಅಂದರೆ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಅದನ್ನ ನೆಲಸಮ ಮಾಡಿ ಅದಕ್ಕೇನೆ ಪುನಃ ಅಲ್ಲಿ ಇವತ್ತು ಅಡಿ ಹಾಕಿರೋದು.
ಯಾಕಂದರೆ ಅವರು ಪ್ರಾಜೆಕ್ಟೇ ಕೊಟ್ಟಿರಲಿಲ್ಲ, ಎಷ್ಟಾಗತ್ತೆ, ಏನು, ಹೇಗೆ, ಏನು ಅಂತ. ಹಾಗೆ ಎಷ್ಟಾಗುತ್ತೋ ದೇವರಿದ್ದಾರೆ, ನಡೆಸ್ತಾರೆ. ನಮ್ಮ ಒಂದು ಅಳಿಲು ಸೇವೆ ನಾವು ಮಾಡ್ತೀವಿ, ಅದನ್ನು ಕಮಿಟ್ಮೆಂಟ್ ಮಾಡ್ತೀವಿ.
ಯಾರು ಅತಿಥಿಗಳಾಗಿ ಬಂದಿದ್ದಾರೆ ಅಂದರೆ ಜಗಣ್ಣ. ಅವರು ಮುಂದೆ ಹೇಳುವಂಥದ್ದಲ್ಲ, ಇಡೀ ದೇಶಕ್ಕೆ ಎಲೆಮರೆ ಕಾಯುವ ರೀತಿಯಲ್ಲಿ ಅವರು ಈ ದೇಶಕ್ಕೆ ಮಾಡಿರುವಂತಹ ಒಂದು ದೊಡ್ಡ ಉಪಕಾರ ಅಂದ್ರೆ, ಆ ಸ್ವತಂತ್ರದ ಹೋರಾಟದ ಸಂದರ್ಭದಲ್ಲೂ ಕೂಡ ಆ ಕುಟುಂಬ ಭಾರತ ದೇಶದ ಹೋರಾಟಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಂತಹ ಒಂದು ಕುಟುಂಬ ಅದು. ಗೋವಿಂದರಾಯರಂತೂ ಯಾರೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಹಳಬರು ಯಾರ್ಯಾರಿದ್ರು ಅವರಿಗೆ ಗೋವಿಂದರಾಯರು ಏನ್ ಮಾಡಿದ್ದಾರೆ ಅಂತ ನಾವು ಕಾಲೇಜಿನ ದಿನಗಳಲ್ಲಿ ಹೊರಗಡೆ ಬಂದಾಗ ನಮ್ಮ ಸಂಘದಲ್ಲಿ ಹೇಳ್ಕೊಡ್ತಾ ಇದ್ರು, ವಿಶೇಷವಾಗಿ ಗೋವಿಂದರಾಯ ಏನೆಲ್ಲ ಮಾಡಿದ್ದಾರೆ ಅಂತ ಹೇಳಿ. ಆ ರೀತಿಯಾದಂತಹ ಒಂದು ದೊಡ್ಡ ವಿಚಾರವನ್ನ ಇಟ್ಕೊಂಡಂತಹ, ಸಮಾಜಕ್ಕೆ ಕಾಣಿಕೆ ಕೊಟ್ಟಂತಹ ಒಂದು ಕುಟುಂಬ ಅದು. ಆ ಕುಟುಂಬದಲ್ಲಿ ಜಗ್ಗಣ್ಣನ ನಾವು ಯಾವತ್ತೂ ಕೂಡ ಯೋಚನೆ ಮಾಡ್ತಾ ಇದ್ರೆ, ಯಾವುದೇ ಕಾರ್ಯ ಕರೆದ್ರೂ ಕೂಡ ನಾನೊಬ್ಬ ಚಿಕ್ಕವನು ಅಂತ ಯೋಚನೆ ಮಾಡ್ತಾರೆ ಅವರು. ನಾನು ದೊಡ್ಡವನು ಅಂತ ಎಲ್ಲೂ ಯಾವತ್ತೂ ಯೋಚನೆ ಮಾಡೋದು ನಾವು ಕಂಡಿಲ್ಲ. ಅಂಥ ಒಂದು ದೊಡ್ಡ ಹೃದಯವನ್ನು ಹೊಂದಿರುವಂತಹ ವ್ಯಕ್ತಿ ಬಂದು ಇವತ್ತು ಆ ಶಿಲಾನ್ಯಾಸವನ್ನು ಮಾಡಿದ್ದಾರೆ ಅಂದ್ರೆ ಸಹಜವಾಗಿ ಯಾರು ಏನನ್ನೂ ಕಮಿಟ್ ಮಾಡಬೇಕಾಗಿಲ್ಲ ಇಲ್ಲಿ, ಆ ಕೃಷ್ಣ ನಡೆಸ್ತಾನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.